Hello, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಚೋಂಗೆ ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕೆ ಫಸ್ಟು ಎರಡು ಕಪ್ಪಷ್ಟು ಮೈದಾ ಹಿಟ್ಟು ತಗೋಬೇಕು. ಚಿಟಿಕೆ ಉಪ್ಪು ಹಾಕೋಬೇಕು. ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಾದ್ಕೊಳ್ಳೋಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ನಾದ್ಕೊಳ್ಳಿ. ನಾದ್ಕೊಂಡಾಗಿದೆ. ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಒಂದು ಗಂಟೆ ನೆನೆಯೋಕ್ಕಿಡಿ. ಒಂದು ಬಟ್ಲು ಪುಟಾಣಿ ತೊಗೊಂಡು ರುಬ್ಕೊಳ್ಳಿ. ಒಂದು ಬಟ್ಲು ಸಕ್ಕರೆ ತೊಗೊಂಡು ರುಬ್ಕೊಂಡು ಪುಡಿ ಮಾಡಿಟ್ಕೊಳ್ಳಿ. ಹಾಗೆ ಎರಡು ಬಟ್ಲಷ್ಟು ಒಣ ಕೊಬ್ಬರಿ ತೊಗೊಳ್ಳಿ. ಇವಾಗ ಇದನ್ನು ಸಣ್ಣಗೆ ತಟ್ಕೊಂಡು ಚೋಂಗೆ ಮಾಡೋಕ್ಕೆ ಅಂತಲೇ ಒಂದು ಡಿಸೈನ್ದು ಸ್ಟ್ಯಾಂಡ್ ಸಿಗುತ್ತೆ, ಅದ್ರ ಮೇಲೆ ಈ ಥರ ಲಟ್ಟಿಸ್ಕೊಳ್ಳಿ, ಡಿಸೈನ್ ಆಗಿ ಬರುತ್ತೆ. ಒಂದೊಂದಾಗಿ ಆ ಥರ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳಿ, ಈ ಥರ ಗೋಲ್ಡನ್ ಬ್ರೌನ್ ಆಗೋವರೆಗೂ. ಇವಾಗ ಇದ್ರ ಮೇಲೆ ಸಕ್ಕರೆ ಪುಡಿ, ಹಾಗೆ ಪುಟಾಣಿ ಪುಡಿ, ಹಾಗೆ ತುರಿದಿಟ್ಕೊಂಡಿರುವಂಥ ಒಣ ಕೊಬ್ಬರಿ, ಹುರಿದಿರೋ ಗಸಗಸೆ ಹಾಕಿ ಒಂದ್ರ ಮೇಲೆ ಒಂದು ಇಟ್ಕೊಂಡು ಈ ಥರ ಹಾಕ್ಕೊಳ್ಳಿ. ಇವಾಗ ಚೋಂಗೆ ರೆಡಿ ಆಗಿದೆ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. Keep supporting.